ಇನ್ನುಳಿದ ಸುದ್ದಿಯನ್ನ ವಿಸ್ತೃತವಾಗಿ ನೋಡೋಣ. ಧರ್ಮಸ್ಥಳದ ಅಸ್ಥಿಪಂಜರಕ್ಕಾಗಿ S I T ನಡೆಸ್ತಾ ಇದ್ದ ಶೋಧ ಕಾರ್ಯ ಮುಕ್ತಾಯವಾಯ್ತಾ, ಇಲ್ಲ ಮತ್ತೆ ಆರಂಭನ ಅನ್ನುವ ಕುತೂಹಲ ಹೆಚ್ಚಿಸ್ತಾ ಇದೆ. ಅನಾಮಿಕ ತೋರಿಸಿದ ಹದಿಮೂರನೇ ಸ್ಪಾಟ್ ಅಲ್ಲಿ ಇವತ್ತು ಮಣ್ಣು ಬಗೆಯಲಾಯಿತು. ಆದ್ರೆ ಇವತ್ತು ಕೂಡ ಯಾವುದೇ ಕಳೆಬರ ಸಿಕ್ಕಿಲ್ಲ. ಸದ್ಯ ಮಾಸ್ಕ್ ಮ್ಯಾನ್ ಹೇಳಿಕೆಯಿಂದ ಸುಸ್ತಾಗಿರೋ ಅಧಿಕಾರಿಗಳು ಮುಂದಿನ ತೀರ್ಮಾನದ ಬಗ್ಗೆ ನಾಳೆ ಸಭೆ ನಡೆಸಲಿದ್ದಾರೆ. ಇತ್ತ ಮುಸುಕುದಾರಿಗೆ ಮಂಪರು ಪರೀಕ್ಷೆಗೆ ಸಿದ್ಧತೆ ಆಗ್ತಾ ಇದ್ರೆ ಅತ್ತ ಧರ್ಮಸ್ಥಳ ಕೇಸ್ಗೆ ಮತ್ತಿಬ್ಬರು ಸಾಕ್ಷಿದಾರರ ಎಂಟ್ರಿ ಆಗಿದೆ.
ಅನಾಮಿಕ ದೂರು ನೀಡುತ್ತಿದ್ದಂತೆ ವರದಿ ಮಾಡಿದ್ದ ಏಕೈಕ ಚಾನೆಲ್. ಸರ್ಕಾರ S I T ರಚಿಸಿದ್ದರೂ ವರದಿ ಮಾಡದವರ ನಡುವೆ ನಿರ್ಭೀತಿಯ ವರದಿ.
ಧರ್ಮಸ್ಥಳ ಭಾಗದಲ್ಲಿ ಶವಗಳನ್ನ ಹೂತಿಟ್ಟ ಆರೋಪದ.
S I T ಎಂಟ್ರಿಯನ್ನ ಕೊಡಲಿದೆ.
ಧರ್ಮಸ್ಥಳದ ಸಾಮೂಹಿಕ ಸಮಾಧಿ ತನಿಖೆಯ ಬಗ್ಗೆ ದಾರಿ ತಪ್ಪಿಸದ ವರದಿಗಾರಿಕೆ. ವಿಶ್ವಾಸಾರ್ಹ ಸುದ್ದಿ ಅಂದ್ರೆ News eighteen Kannada.
ನಾನು ಬಾಡಿ ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ನಂಬರ್ ಒನ್ ಪಾಯಿಂಟ್ ಒಂದು ಮಾಡಿದ್ದಾರಲ್ಲ ಸರ್, ಅಲ್ಲಿ ಏನೋ ಊತ ಹಾಕೋದನ್ನು ಕೂಡ ನಾನು ಅಂಗಡಿಯಿಂದಲೇ ನೋಡಿದ್ದೇನೆ ಸರ್.
ಹದಿನಾರು ದಿನ ಹದಿನೇಳು ಜಾಗ ಮುಗಿದೋಯ್ತು ಶವಗಳ ಶೋಧ. ಜುಲೈ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಅಂದ್ರೆ ಬರೋಬ್ಬರಿ ಹದಿನಾರು ದಿನಗಳ ಹಿಂದೆ ಧರ್ಮಸ್ಥಳದಲ್ಲಿ ಶವಗಳ ಕಳೇಬರಗಳಿಗೆ ಹುಡುಕಾಟ ಶುರುವಾಗಿದ್ದು, ಪಾಯಿಂಟ್ ಒಂದರಿಂದ ಇವತ್ತಿನವರೆಗೂ ಅನಾಮಿಕ ವ್ಯಕ್ತಿ ಒಟ್ಟು ಹದಿನೇಳು ಕಡೆ ಧರ್ಮಸ್ಥಳದ ಸುತ್ತ ಭೂಮಿಯನ್ನ ಗುರುತಿಸಿದ. ಅಲ್ಲಿ ಅಗೀರಿ ಇಲ್ಲಿ ಅಗೀರಿ ಅಂತೆಲ್ಲ S I T ಅಧಿಕಾರಿಗಳನ್ನ ಸುತ್ತಾಡಿಸಿದ, ಓಡಾಡಿಸಿದ, ಅಲೆದಾಡಿಸಿದ. ಊರು ಬಿಟ್ಟು ನಿದ್ದೆ ಬಿಟ್ಟು ಬಿಸಿಲು ಮಳೆ ಚಳಿ ಎನ್ನದೆ ಮುಸುಕುಧಾರಿ ಹೇಳಿದ ಕಡೆಯೆಲ್ಲ S I T ಅಧಿಕಾರಿಗಳು, ಕಂದಾಯ ಇಲಾಖೆಯ ಅಧಿಕಾರಿಗಳು, ಅರಣ್ಯ ಇಲಾಖೆ ಸಿಬ್ಬಂದಿ, ಕಾರ್ಮಿಕರು ಕಾಡು ಮೇಡು ಸುತ್ತಿ ಕಲ್ಲು ಬಂಡೆಗಳನ್ನ ಕಿತ್ತಿ ಅಗೆದ್ರೂ ಅಗೆದ್ರೂ ಅಗೆದ್ರು. ಹದಿನಾರು ದಿನಗಳ ಕಾಲ ಹದಿನೇಳು ಜಾಗಗಳಲ್ಲಿ ಅನಾಮಿಕ ಹೇಳಿದ್ದಲ್ಲೆಲ್ಲ ಅಗೆದು ಬಗೆದು ನೆಲ ತೋಡಿದ ಕೆಲಸ ಇವತ್ತಿಗೆ ಅಂತ್ಯವಾಗಿದೆ. ಪಾಯಿಂಟ್ ಹದಿಮೂರರಲ್ಲಿ ಎರಡು ದಿನ ಅಗೆದ್ರೂ ಅನಾಮಿಕನಿಗೆ ನಿರಾಸೆ. ಹದಿಮೂರನೇ ಪಾಯಿಂಟ್ನಲ್ಲೇ ಎಂಟು ಶವಗಳನ್ನ ಹೂತಿದ್ದೀನಿ, ಅಲ್ಲಿ ಅಗಿರಿ ಅಂತಾನೂ ಅನಾಮಿಕ ಪಟ್ಟು ಹಿಡಿದಿದ್ದ. ಜಿಪಿಆರ್ ಮಷೀನ್ ತರಿಸಿ ಅಂತ ದುಂಬಾಲು ಬಿದ್ದಿದ್ದ. ಅನಾಮಿಕ ಹೇಳಿದಂತೆ ಜಿಪಿಆರ್ ಯಂತ್ರವನ್ನು ತರಿಸಿ ಹುಡುಕಾಡಿದ್ರು. ಎರಡು ದಿನದಿಂದ ಹದಿಮೂರನೇ ಪಾಯಿಂಟ್ನಲ್ಲಿ ಎರಡು ಮಿನಿ ಜೆಸಿಬಿಗಳಿಂದ ಗುಂಡಿ ತೆಗೆದ್ರು. ಒಟ್ಟು ಮೂವತ್ತೆರಡು ಅಡಿ ಉದ್ದ, ಎಂಟು ಅಡಿ ಅಗಲ, ಹದಿನೆಂಟು ಅಡಿ ಆಳದವರೆಗೂ ಉತ್ಖನನ ನಡೆಯಿತು. ಸಾಕಷ್ಟು ನಿಗೂಢವಾಗಿದ್ದ ಹದಿಮೂರನೇ ಪಾಯಿಂಟ್ ಮಣ್ಣು ಹೊರಗೆ ಹಾಕಿದಾಗ ಅಲ್ಲಿ ಮೂಳೆ ಕಾಣಿಸ್ತು ಅಂತ ಬೇರೆ ಅನಾಮಿಕ S I T ಅಧಿಕಾರಿಗಳ ಬೆನ್ನು ಬಿದ್ದ. ಕೊನೆಗೆ ಸ್ಥಳದಲ್ಲಿದ್ದ ಸೋಕೋ ಟೀಮ್, ಎಫ್ಎಸ್ಎಲ್ ಟೀಮ್ನವರು ಅಗೆದು ಹೊರಹಾಕಿದ್ದ ಮಣ್ಣಿನೊಳಗೂ ಹುಡುಕಾಡಿದ್ರು.
ಆದ್ರೆ ಮುಸುಕುಧಾರಿ ಹೇಳಿದ ಯಾವ ಮೂಳೆನೂ ಸಿಕ್ಕಿಲ್ಲ. ಹದಿಮೂರನೇ ಪಾಯಿಂಟ್ನಲ್ಲೂ ಅನಾಮಿಕ ಹೇಳಿದ ಯಾವ ಕಳೇಬರವೂ ಸಿಗಲಿಲ್ಲ. ಕೊನೆಗೆ ಹದಿಮೂರನೇ ಪಾಯಿಂಟ್ ಜಾಗವನ್ನೆಲ್ಲ ಮತ್ತೆ ಮಣ್ಣು ಮುಚ್ಚಿ SIT ಅಧಿಕಾರಿಗಳು ಇಡೀ ಟೀಮ್ ಸಮೇತ ವಾಪಸ್ಸಾಗಿದ್ದಾರೆ. ಧರ್ಮಸ್ಥಳದ ರಹಸ್ಯ ಶೋಧ ನಾಳೆಯಿಂದ ಏನು? ಇವತ್ತಿಗೆ ಕೊನೇನ? ನಾಳೆ ಹೊಸ ಜಾಗ ತೋರಿಸ್ತಾನೆ. ಅನಾಮಿಕ ಮುಸುಕುಧಾರಿ ಹೇಳಿದ ಎಲ್ಲಾ ಜಾಗಗಳಲ್ಲೂ ಹುಡುಕಾಟ ಮುಗಿದಿದೆ. ಅನಾಮಿಕನನ್ನ SIT ಅಧಿಕಾರಿಗಳು ಕಚೇರಿಗೆ ಕರ್ಕೊಂಡು ಹೋಗಿ ವಿಚಾರಣೆ ಮಾಡಿದ್ದಾರೆ. ನೀನು ಹೇಳಿದ ಕಡೆಯೆಲ್ಲ ಹುಡುಕಿದ್ದೀವಿ, ಏನೂ ಸಿಕ್ಕಿಲ್ಲ, ಮುಂದೆ ಏನು ಮಾಡ್ಬೇಕಪ್ಪ ಅಂತಾನೂ ಕೇಳಿದ್ದಾರೆ. ಅನಾಮಿಕ ವ್ಯಕ್ತಿ ಇನ್ನಷ್ಟು ಹೊಸ ಜಾಗಗಳನ್ನ ಗುರುತಿಸ್ತೀನಿ, ಅಲ್ಲೂ ಹುಡುಕಾಡಿ ಅಂತ ಕೇಳಿದ್ದಾನಂತೆ. ಆದ್ರೆ SIT ಅಧಿಕಾರಿಗಳು ಇದಕ್ಕೆ ಇನ್ನೂ ಸಮ್ಮತಿ ಕೊಟ್ಟಿಲ್ಲ. ಕಾರಣ ಕಾನೂನು ತೊಡಕುಗಳು. ನಾಳೆ SIT ಅಧಿಕಾರಿಗಳ ತಂಡದಿಂದ ಸಭೆ ನಡೆಯೋ ಸಾಧ್ಯತೆ ಇದೆ. ಕಾನೂನು ವ್ಯಾಪ್ತಿಯಲ್ಲಿ ಮತ್ತೆ ಏನೆಲ್ಲ ಮಾಡಬಹುದು, ಉತ್ಖನನ ಹುಡುಕಾಟದ ಬಗ್ಗೆ ಚರ್ಚೆ ನಡೆಸಬಹುದು. SIT ಸಭೆ ನಿರ್ಧಾರಗಳ ಬಗ್ಗೆ ಸರ್ಕಾರದ ಜೊತೆಯೂ ಚರ್ಚೆ ಮಾಡಲಿದ್ದಾರೆ. ಆಮೇಲೆ ಕೋರ್ಟ್ಗೂ ಮುಂದಿನ ತನಿಖೆ ಹೇಗೆ ಅಂತ ಮಾಹಿತಿ ರವಾನೆ ಮಾಡಬಹುದು. ಮತ್ತೆ ಜಾಗ ಗುರುತಿಸುವಿಕೆ, ಉತ್ಖನನದ ಬಗ್ಗೆ ತೀರ್ಮಾನ ಏನಂತ ವಿವರಣೆ ಸಲ್ಲಿಸೋ ಸಾಧ್ಯತೆ ಇದೆ. ಸದ್ಯಕ್ಕೆ ನಾಳೆ ಸಭೆ ನಡೆಸೋದು. ಆಗಸ್ಟ್ ಹದಿನೈದು, ಹದಿನಾರು, ಹದಿನೇಳು ರಜೆಗಳಿದ್ದು ಪ್ರಕ್ರಿಯೆ ಮುಗಿಸಿ ಇಲ್ಲಿವರೆಗೂ ಆಗಿರುವ ತನಿಖಾ ವರದಿಗಳ ಬಗ್ಗೆ ಪರಿಶೀಲನೆ ನಡೆಸೋ ತೀರ್ಮಾನ ಮಾಡಿದ್ದಾರೆ ಅಂತ ಹೇಳಲಾಗ್ತಿದೆ. ಹೀಗಾಗಿ ಸೋಮವಾರ SIT ಅಂತಿಮ ನಿರ್ಧಾರಕ್ಕೆ ಬರುವ ಸಾಧ್ಯತೆ ಇದೆ ಅನ್ನೋದು ಈಗ ಸಿಕ್ಕಿರುವ ಮಾಹಿತಿ. ಧರ್ಮಸ್ಥಳ ಕೇಸ್ಗೆ ಮತ್ತಿಬ್ಬರು ಸಾಕ್ಷಿದಾರರ ಎಂಟ್ರಿ. ಧರ್ಮಸ್ಥಳ ಪ್ರಕರಣದಲ್ಲಿ ಇಲ್ಲಿವರೆಗೂ ಮುಸುಕುಧಾರಿ ವ್ಯಕ್ತಿ ಮಾತ್ರ ಪ್ರಮುಖ ಸಾಕ್ಷಿ ಆಗಿದ್ದ. ಇದಾದ ಮೇಲೆ ಆಗಸ್ಟ್ ನಾಲ್ಕರಂದು ಜಯಂತ್ ಟಿ ಅನ್ನೋ ವ್ಯಕ್ತಿ ಶಾಲಾ ಬಾಲಕಿಯ ಶವ ಹೂತಿಟ್ಟ ಜಾಗ ತೋರಿಸ್ತೀನಿ, ತನಿಖೆ ಮಾಡಿ ಅಂತ ದೂರು ಕೊಟ್ಟಿದ್ರು. ಆದ್ರಿವತ್ತು ಮತ್ತಿಬ್ಬರು ಸಾಕ್ಷಿದಾರರು ಎಂಟ್ರಿ ಕೊಟ್ಟಿದ್ದು ದೂರುದಾರರ ಸಂಖ್ಯೆ ನಾಲ್ಕಕ್ಕೆ ಏರಿಕೆಯಾಗಿದೆ. ಮುಸುಕುಧಾರಿ ವ್ಯಕ್ತಿ ಶವಗಳನ್ನ ಹೂಳುತ್ತಿರುವುದನ್ನ ನೋಡಿದ್ದೇವೆ. ದೂರುದಾರ ಎಲ್ಲೆಲ್ಲಿ ಶವ ಹೂತಿಟ್ಟಿದ್ದಾನೆ ಎಂಬುದು ಗೊತ್ತಿದೆ. ದೂರುದಾರನನ್ನೇ ಹೋಲುತ್ತಿರುವ ವ್ಯಕ್ತಿಯನ್ನ ನೋಡಿದ್ದೇನೆ. ಧರ್ಮಸ್ಥಳ ಠಾಣೆಯಲ್ಲಿ ದೂರು ತೆಗೆದುಕೊಳ್ಳುತ್ತಿಲ್ಲ, ನಮ್ಮನ್ನೂ ಸಾಕ್ಷಿದಾರರನ್ನಾಗಿ ಮಾಡಿ ಅಂತ ಪುರಂದರಗೌಡ ಮತ್ತು ತುಕಾರಾಮ್ ಅನ್ನೋರು ಹೊಸದಾಗಿ ಎಂಟ್ರಿ ಕೊಟ್ಟಿರೋದು SITಗೆ ತಲೆನೋವಾಗಿದೆ.
ನಾನು ಬಾಡಿ ಬಾಡಿ ತಗೊಂಡು ಬಂದು ಹಾಕೋದನ್ನು ನೋಡಿದ್ದೇನೆ.
ಯಾರು? ಹಾ.
ಯಾರು ಏನಂತ ಎಸ್ I ಟಿದವರಿಗೆ ಹೇಳ್ತೇನೆ ನೋಡಿ.
ಯಾವ ಜಾಗ ಈಗ ತೋರಿಸಿದ ಜಾಗದಲ್ಲಿ?
ಜಾಗದಲ್ಲಿ ಅಲ್ಲ ಅಲ್ಲ ಹೊಸ ಜಾಗ, ಬೇರೆನೆ.
ಹಾ, ಬೇರೆ ಜಾಗ.
ಹೌದೌದು, ಗ್ರಾಮ ನಮ್ದು ಧರ್ಮಸ್ಥಳನೇ, ನಾವು ಹುಟ್ಟಿದ್ದೇ ಧರ್ಮಸ್ಥಳ.
ಓಕೆ, ಆ ಜಾಗ ನಮ್ಗೆ ಹೇಳ್ಬೇಡಿ.
ನಾ ಅಂಗಡಿಲಿ ಇರ್ಬೇಕಾದ್ರೆ ಅಲ್ಲಿ ಒಂದು ಅಂಬಾಸಿಡರ್ ಗಾಡಿಯಿಂದ ಕೆಲವು ಸುತ್ತಿ ಅಂಬಾಸಿಡರ್ ಗಾಡಿ ಗಾಡಿಯಲ್ಲಿ ಬರ್ತಿತ್ತು, ಅದರ ಡಿಕ್ಕಿ ತೆಗೆದು ಹೆಣ ತೆಗೆದು ನಮ್ಗೆ ಕಾಣ್ತಿತ್ತು ಸರ್. ಅಲ್ಲಿ ಒಂದು ಆಫೀಸ್, ಎನ್ಕ್ವೈರಿ ಆಫೀಸ್ ಇತ್ತು, ಅದರ ಹಿಂಭಾಗದಲ್ಲಿ ಅಲ್ಲಿ ತಗೊಂಡು ಹೋಗ್ತಿದ್ರು ಸರ್ ಹೆಣವನ್ನು.
ಯಾರು ಇವ್ರು ಒಬ್ಬರೇ ಬರ್ತಾಯಿದ್ರ, ಇವ್ರ ಜೊತೆ ಯಾರ್ಯಾರು ಬರ್ತಾಯಿದ್ರು ಹೆಣ ಹೂತಾಕ್ಬೇಕಾದ್ರೆ?
ಊತ ಹಾಕ್ಬೇಕಾದ್ರೆ ಒಂದು ಎರಡು ಮೂರು ಜನ ಇದ್ರು ಸರ್ ಅದರಲ್ಲಿ.
ಹಾಂ.
ಮತ್ತೆ ಈಗ ಹದಿಮೂರನೇ ಪಾಯಿಂಟ್ ಅಂತ ಇದೆಯಲ್ಲ ಸರ್, ಅಲ್ಲಿ ಕೂಡ ನಾನು ನೋಡಿದೆ. ನನ್ನ ಅಂಗಡಿ ಬ್ಯಾಕ್ ಸೈಡ್ ಬರ್ತದೆ ಹದಿಮೂರನೇ ಪಾಯಿಂಟ್, ಅದರ ಮೇಲ್ಗಡೆ ಒಂದು ಟಾಯ್ಲೆಟ್ ಇತ್ತು. ನಾವಲ್ಲಿ ಹೋಗ್ಬೇಕಾದ್ರೆ ಸಂಜೆ ಹೊತ್ತಿನಲ್ಲಿ ಒಂದು ಐದು ಗಂಟೆ ಹೊತ್ತಿನಲ್ಲಿ ಹೂತಾಕೋದನ್ನು ನೋಡಿದ್ದೇನೆ.
ಒಬ್ಬನೇ ಹೂಳುದಾ ಅಥವಾ ತುಂಬಾ ಜನ ಇರ್ತಾರ?
ಅಲ್ಲಿ ಒಬ್ಬನೇ ಹೂಳೋದನ್ನು ಕೂಡ ನೋಡಿದ್ದೇನೆ ನಾನು. ಒಬ್ಬನೇ ಒಂದು ಕೈಗಾಡಿ ಥರ ಕಾಣ್ತಿತ್ತು, ಅದರಲ್ಲಿ ಒಂದು ಬಾಡಿ ಮಲಗಿಸ್ತಾ ಇತ್ತು ಸರ್. ಅಲ್ಲಿ ಮಣ್ಣು ತೆಗಿತಿದ್ದನ್ನು ನಾನು ನೋಡಿದ್ದೇನೆ ಸರ್.
ಮುಸುಕುಧಾರಿ ವ್ಯಕ್ತಿಯ ಮಂಪರು ಪರೀಕ್ಷೆ ಫಿಕ್ಸಾ? ಇಲ್ಲಿವರೆಗೂ ಹದಿನೇಳು ಜಾಗಗಳನ್ನ ತೋರಿಸಿದ್ದ ಅನಾಮಿಕ ಹದಿನೇಳು ಜಾಗದಲ್ಲೂ ಏನೇನೂ ಸಿಕ್ಕಿಲ್ಲ. ಆದ್ರೂ ಅನಾಮಿಕ ವ್ಯಕ್ತಿ ಮತ್ತಷ್ಟು ಹೊಸ ಜಾಗಗಳನ್ನ ತೋರಿಸ್ತೀನಿ ಅಂತಿದ್ದಾನೆ. ಆದ್ರೆ ಇದೇ ಅನಾಮಿಕ ಮುಸುಕುಧಾರಿ ವ್ಯಕ್ತಿ ಜುಲೈ ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ದಕ್ಷಿಣ ಕನ್ನಡ ಎಸ್ಪಿಗೆ ಕೊಟ್ಟಿದ್ದ ದೂರಿನಲ್ಲಿ ನಾನು ಹೇಳೋದೆಲ್ಲ ಸತ್ಯ, ಬೇಕಿದ್ರೆ ಮಂಪರು ಪರೀಕ್ಷೆಗೂ ನಾನು ರೆಡಿ ಅಂತ ವಕೀಲರ ಮೂಲಕವೇ ಬರೆದುಕೊಟ್ಟಿದ್ದ. ಈಗ ಅನಾಮಿಕ ವ್ಯಕ್ತಿಯನ್ನ ಮಂಪರು ಪರೀಕ್ಷೆಗೆ sit ಒಳಪಡಿಸುವ ಬಗ್ಗೆಯೂ ಚರ್ಚೆಗಳು ಶುರುವಾಗಿದೆ. ನಾಳೆ ನಡೆಯುವ sit ಅಧಿಕಾರಿಗಳ ಸಭೆಯಲ್ಲಿ ಮಂಪರು ಪರೀಕ್ಷೆ ನಡೆಸಬೇಕಾ ಬೇಡವಾ ಅನ್ನೋದರ ಬಗ್ಗೆಯೂ ಚರ್ಚೆ ಆಗಲಿದೆ. ಒಂದು ವೇಳೆ ಮಂಪರು ಪರೀಕ್ಷೆಗೆ sit ಅಧಿಕಾರಿಗಳು ನಿರ್ಧರಿಸಿದ್ದೇ ಆದರೆ ಪ್ರಕ್ರಿಯೆಗಳು ಶುರುವಾಗಲಿದೆ. ದೂರುದಾರ ಹೇಳ್ತಿರೋದೆಲ್ಲ ಸತ್ಯಾನಾ ಸುಳ್ಳ ಅಂತ ತಿಳಿಯಲು ಮಂಪರು ಪರೀಕ್ಷೆ ನಡೆಸುವ ಸಾಧ್ಯತೆ ಇದೆ. ಆದರೆ ಮೊದಲು ಮಂಪರು ಪರೀಕ್ಷೆಗೆ ಒಳಪಡುವ ವ್ಯಕ್ತಿಯ ಅನುಮತಿಯನ್ನ ಕಡ್ಡಾಯವಾಗಿ ಪಡೀಬೇಕು. ಆಮೇಲೆ ಕೋರ್ಟ್ಗೆ ಮಂಪರು ಪರೀಕ್ಷೆಗೆ ಅರ್ಜಿ ಸಲ್ಲಿಕೆ ಮಾಡಬೇಕು. ಕೋರ್ಟ್ನಲ್ಲೂ ಅನಾಮಿಕ ವ್ಯಕ್ತಿ ಮಂಪರು ಪರೀಕ್ಷೆಗೆ ಒಪ್ಪಿದ್ದೀನಿ ಅಂತ ಹೇಳಬೇಕು. ಅನಾಮಿಕ ಒಪ್ಪಿದ್ರೆ ಕೋರ್ಟ್ನಿಂದ ಮಂಪರು ಪರೀಕ್ಷೆಗೆ ಅನುಮತಿ ಸಿಗುತ್ತೆ. ಯಾವ ಅಧಿಕಾರಿ ಹೋಗ್ತಾರೆ, ಸಿಬ್ಬಂದಿ ಯಾರು ಅಂತ ಎಸ್ಐಟಿಯಿಂದ ವಿವರ ಸಂಗ್ರಹ ಮಾಡ್ತಾರೆ. ಎಲ್ಲ ಓಕೆ ಆದ್ರೆ ಗುಜರಾತ್ನ ಅಹಮದಾಬಾದ್ನಲ್ಲಿರುವ ಪರೀಕ್ಷಾ ಕೇಂದ್ರದಲ್ಲಿ, ತಪ್ಪಿದ್ರೆ ತೆಲಂಗಾಣದ ಹೈದರಾಬಾದ್ನಲ್ಲಿರುವ ಪರೀಕ್ಷಾ ಕೇಂದ್ರದಲ್ಲಿ ಮಂಪರು ಪರೀಕ್ಷೆ ನಡೆಸಬಹುದು. ಕೋರ್ಟ್ ಅನುಮತಿ ಸಿಕ್ಕ ಬಳಿಕ ಅಲ್ಲಿನ ಡೈರೆಕ್ಟರ್ ಜೊತೆ ಚರ್ಚೆ ಮಾಡಲಿದ್ದು, ಎಲ್ಲ ಓಕೆ ಆದ್ರೆ ದಿನಾಂಕ ಸಮಯ ನಿಗದಿ ಮಾಡಿ ಮಂಪರು ಪರೀಕ್ಷೆ ನಡೆಸಿದ್ರೂ ಅಚ್ಚರಿಯಿಲ್ಲ. ಸರ್ಕಾರಕ್ಕೆ ಉತ್ಖನನದ ಪ್ರಾಥಮಿಕ ವರದಿ ಸಲ್ಲಿಸಿದ ಮೊಹಾಂತಿ. ಧರ್ಮಸ್ಥಳ ಪ್ರಕರಣದ ನಿಗೂಢ ರಹಸ್ಯ ಭೇದಿಸ್ತಿರೋದು sit ಮುಖ್ಯಸ್ಥ ಪ್ರಣವ್ ಮೊಹಾಂತಿ ಅವರ ತಂಡ. ಇವತ್ತು ಇದೇ sit ಮುಖ್ಯಸ್ಥ ಪ್ರಣವ್ ಮೊಹಾಂತಿ ವಿಧಾನಸೌಧಕ್ಕೆ ಬಂದಿದ್ರು. ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರನ್ನ ಭೇಟಿ ಮಾಡಿ ಇಲ್ಲಿವರೆಗೂ ನಡೆದಿರುವ ತನಿಖಾ ವರದಿಯನ್ನೆಲ್ಲ ಒಪ್ಪಿಸಿ ಹೋಗಿದ್ದಾರೆ. ಶೀಘ್ರದಲ್ಲೇ ಕಾನೂನಿನಡಿ ಕೋರ್ಟ್ಗೆ, ಸರ್ಕಾರಕ್ಕೆ ತನಿಖೆಯ ಪ್ರಾಥಮಿಕ ವರದಿಯನ್ನ ಸಲ್ಲಿಸೋದಾಗಿ ತಿಳಿಸಿದ್ರು. ಗೃಹ ಸಚಿವ ಪರಮೇಶ್ವರ್ ಕೂಡ ಮುಖ್ಯಮಂತ್ರಿಗಳನ್ನ ಭೇಟಿಯಾಗಿ ಧರ್ಮಸ್ಥಳ ಪ್ರಕರಣದಲ್ಲಾಗಿರುವ ಬೆಳವಣಿಗೆಗಳನ್ನೆಲ್ಲ siddaramaiah ನವರ ಗಮನಕ್ಕೂ ತಂದಿದ್ದಾರೆ.
ಒಂದ್ ಕಡೆ ಧರ್ಮಸ್ಥಳದಲ್ಲಿ ಅನಾಮಿಕ ತೋರಿಸಿದ ಜಾಗಗಳ ಉತ್ಖನನವೆಲ್ಲ ಮುಗಿದಿದೆ. ನಾಳೆ ಅನಾಮಿಕ ಮತ್ತು ಆತನ ಪರ ವಕೀಲರು ಏನ್ ನಿರ್ಧಾರ ಮಾಡ್ತಾರೆ ಅನ್ನೋ ಕುತೂಹಲಾನೂ ಇದೆ. ಇನ್ನೊಂದು ಕಡೆ ಹೊಸ ಹೊಸ ಸಾಕ್ಷಿದಾರರು ನಾವು ಹೆಣ ಹೂತಿರೋದನ್ನ ತೋರಿಸ್ತೀವಿ ಅಂತ ಬರ್ತಿದ್ದಾರೆ. ಎಲ್ಲದರ ಮಧ್ಯೆ ಧರ್ಮಸ್ಥಳಕ್ಕೆ ಕಪ್ಪು ಚುಕ್ಕೆ ತರಲು ಪ್ರಯತ್ನ ಆಗ್ತಿದೆ. ಮುಸುಕುಧಾರಿಯನ್ನ ಮೊದಲು ಬಂಧಿಸಿ ಜೈಲಿಗಟ್ಟಿ ಅನ್ನೋ ಈ ಕೂಗು ಜೋರಾಗ್ತಿದೆ. ಈಗ S I T ಅಧಿಕಾರಿಗಳು ಏನ್ ಮಾಡ್ತಾರೆ, ಯಾವ ನಿರ್ಧಾರಕ್ಕೆ ಬರ್ತಾರೆ ಅನ್ನೋದೇ ಚಿದಂಬರ ರಹಸ್ಯ. ಕಿಶನ್ ಶೆಟ್ಟಿ ಜೊತೆ ಮಂಜು ಆರ್ಯ, ನ್ಯೂಸ್ ಏಟೀನ್, ಧರ್ಮಸ್ಥಳ.